ಅಂದ್ರೆ ಏನಾಗಿತ್ತಣ್ಣ?
ಕರಡಿ ಕಡ್ದು
ಯಾರಿಗೆ?
ನನ್ನ ದೊಡ್ಡಪ್ಪನ ಮಕ್ಕಳು
ಅಂದ್ರೆ ಎಲ್ಲಿ? ಇಲ್ಲೇನಾ?
ಇಲ್ಲೇ ಕೂಟ್ರಸ್ ನಿಂತಾರ, ಹಿಂಗೆ ಹಿಂಗೆ ಊರೊಳಗೆ ಹೋಗೋದು ಅಲ್ಲೇ.
ಹಾಂ ಹಾಂ, ಹೌದಾ?
ಒಟ್ಟು ಕರಡಿ ಇದಾವ ಹಂಗಾರೆ.
ಕೆಳಕ್ಕೆ.
ಕರಡಿ ಉದಾವೆ, ಹಂದಿ ಉದಾವೆ, ಎಲ್ಲ ಜಾತಿ ಉದಾವೆ.
ಹಾಂ,
ಇದು ಕರಡಿದು ಕಕ್ಕ. ನವಿಲ್ಗರಿ ಫೈನಲ್ ಆಗಿ ಒಂದು ನವಿಲ್ಗರಿ ಸಿಕ್ಕಾಯ್ತು ನನಗೆ. ಇದೊಂದೇ ನಾನು ಪಡ್ಕೊಂಡಿದ್ದು ಇಲ್ಲಿಗೆ ಬಂದು. ಸೊ ಗೈಸ್ ನೋಡಿ, ಗರುಡದ್ದು ಇದು feather. So welcome back to my channel guys. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ತುಂಬ ದಿನಗಳಾಗಿತ್ತು ಗುರು ಈ ಕೆಲಸ ಅದು ಇದು ಅಂತ ಮಾಡಿಕೊಂಡು, ಸೊ ವಿಡಿಯೋನೇ ಮಾಡಿಲ್ಲ. ಏನೋ ಇದಕ್ಕೆ ಗ್ಲಾಸ್ ತೆಗ್ದೆ.
ನಮ್ಮ ವ್ಯೂವರ್ಸ್ಗೆ ಫೇಸ್ ಕಾಣಿಸೋದು ಬೇಡವಾ?
ಇವನ್ ಸಚಿನ್ ಅಂತ ಗೊತ್ತಿರ್ಬೋದು, ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ. ಸೊ ನಾನು ಹೇಳೋ ಟಾಪಿಕ್ನೇ ಮರ್ತೋದೆ ಹೋಗಲು. ತುಂಬ ದಿನಗಳಾಗಿತ್ತು ನಾನು ವಿಡಿಯೋನೇ ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಶಂಕರದೇವ್ರ ಬೆಟ್ಟಕ್ಕೆ ಅಂತ ಬಂದಿದ್ದೀನಿ. ಅರಸೀಕೆರೆಯಿಂದ ಟೋಟಲ್ ಆಗಿ 18 ಆಗುತ್ತಲ್ಲ, 14 ಕಿಲೋಮೀಟ್ರ್ ಬಂದಿದ್ದೀನಿ.
14 14
ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಕಾಣಿಸ್ತು ನಿಮಗೆ ಬೆಟ್ಟದ ಕಡೆದು. ಸೊ ಆ ಬೋರ್ಡಿಂದ ಹಿಡಿದು ಮೇಲ್ಗಡೆ ಇರೋ ಟೆಂಪಲ್ಗೆ 8 ಕಿಲೋಮೀಟರ್ ಆಗುತ್ತೆ. ಸೊ ಬೈಕ್ ತೊಗೊಂಡು ಬಂದಿದ್ದೀನಿ. ಬೈಕು ಮತ್ತು ಟ್ರ್ಯಾಕ್ಟರ್ ಮಾತ್ರ ಹೋಗುತ್ತೆ. ಬೈಕು ಕಂಫರ್ಟಬಲಾಗಿ ಹೋಗಲ್ಲ, ಟ್ರ್ಯಾಕ್ಟರ್ ಮಾತ್ರ ಹೋಗುತ್ತೆ. ಯಾಕಂದರೆ ತುಂಬ ಆಫ್ ರೋಡಿಂಗ್ ಇರೋದ್ರಿಂದ. ಸೊ ನಿಮಗೆ ನಾನು ರೋಡ್ ತೋರಿಸ್ತೀನಿ ಯಾವ ಥರ ಐತೆ ಅಂತ. ಸೊ ನೋಡಿ ಈ ಥರ ಐತೆ. ಇನ್ನೂ ತುಂಬಾ ಖರಾಬ್ ಎದ್ದೋಗೈತೆ ಮುಂದೆ ರೋಡು. ಅದು ಇಲ್ಲಿಂದ ಫಾರೆಸ್ಟ್ ಏರಿಯಾ ಎಂಟ್ರಿ ಆಗುತ್ತೆ. ಸೊ ನಾನು ತಂದಿರೋ ಗಾಡಿ ಯಾವ್ದು ಗೊತ್ತಾ? ಬಡವರ ಬಾದಾಮಿ ಅಂತಾರೆ ಗೊತ್ತಾ, ಸ್ಪ್ಲೆಂಡರು, ಬಜೆಟ್ ಫ್ರೆಂಡ್ಲಿ ಗಾಡಿ. ಈ ಗಾಡಿನ ಈ ಕಲ್ಲಲ್ಲಿ ಹತ್ತಿಸ್ತೀನಿ ಇವಾಗ.
ಲೋಕನ್ಸ್ ಹೇಳ್ದಂಗೆ
ಇಲ್ಲಿ ಲೋಕಲ್ಸ್ ಕೇಳಿದ್ವಿ, 8 ಕಿಲೋಮೀಟ್ರು ಇದೇ ರೋಡಲ್ಲಿ ಹೋಗ್ಬೇಕಂತೆ. ಸೊ ಮುಂದೆ ಇನ್ನೂ ತುಂಬ ಕಲ್ಲುಗಳು ಎದ್ದೈತೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಹೆಂಗೈತೆ ಅಂತ. ಬಟ್ ಈ ಗಾಡಿನ ಹತ್ತಿಸ್ತೀನಿ. ಲಂತ ಲಡಾಖಲ್ಲೇ ಹತ್ತೈತಂತೆ ಇಂಥ ಗಾಡಿಗಳು, ಸ್ಪ್ಲೆಂಡರ್ಗಳು ಹೆಸ್ರನ್ನೇ ಮಾಡ್ಬಿಟ್ಟಿದಾವೆ ಸಿಕ್ಕಾಬಟ್ಟೆ. ಅಂಥದ್ರಲ್ಲಿ ಇದನ್ನ ಹತ್ತಲ್ವಾ, ಹತ್ತುತ್ತೆ. ಬನ್ನಿ ಹತ್ಸೋಣ ನೋಡೋಣ.
ಪುನೀತ್ ಅವ್ರೇನೋ ಹೇಳ್ಬಿಟ್ರು ಹತ್ತಿಸ್ಬಿಡ್ತೀನಿ ಗಾಡಿನ ಅಂತ. ಯಾಕೋದ್ ನೋಡಿ ತುಂಬಾ ಯೋಚನೆ ಮಾಡ್ತಾವ್ರೆ. ಅವ್ರ ಅಪ್ಪನ ಗಾಡಿ ಇಸ್ಕೊ ಬಂದವ್ರೆ, ಏನಾದ್ರು ಡ್ಯಾಮೇಜ್ ಆದ್ರೆ ಅವರಪ್ಪ ಸರಿಯಾಗಿ ಪೂಜೆ ಮಾಡತ್ ಮನೇಲಿ.
ಯಪ್ಪ ಗುರು, ಅವ್ರು ಹೇಳಿದ್ದು ಕರೆಕ್ಟ್ ಗುರು. ಈ ಜಲ್ಲಿನಲ್ಲಿ ಈ ಬೈಕ್ಗಳು ಹೋಗಲ್ಲ ಅಂತ ಅಂದ್ರು. ಏನ್ ಗೊತ್ತಾ, ನಮ್ಗೆ ಒಂಥರ ಚಾಲೆಂಜ್ ಅನ್ಕೋ ಇದು. ಯಾಕಂದ್ರೆ ಈ ಹಿಮಾಲಯನ್ನು ದೊಡ್ಡ ದೊಡ್ಡ ಅಡ್ವೆಂಚರ್ ಬೈಕ್ಗಳನ್ನೆಲ್ಲ ಹತ್ತಿಸ್ತಾರೆ ಅಲ್ಲ. ನಮ್ ಸ್ಪ್ಲೆಂಡರ್ ಏನ್ ಯಾವ್ದಕ್ಕೂ ಏನ್ ಕಮ್ಮಿ ಇಲ್ಲ. ಏನು ಕೇಳ್ತಾ ಇದೀನಿ ಅಂದ್ರೆ, ಈ ಅಂತ ಲಡಾಖೆ ಹೊಡೆದ್ಬಿಟ್ಟವ್ರೆ. ಈಗ ಪ್ರಯತ್ನ ಮಾಡಿದ್ರೆ ಯಾವ್ದೂ ಫೇಲ್ ಆಗಲ್ಲ. ಪ್ರಯತ್ನ ಮಾಡ್ಬೇಕಷ್ಟೇ. ನೋಡೋಣ ಹತ್ಸೋಣ, ಮುಂದಕ್ಕೆ ಹೆಂಗೈತೋ ಗೊತ್ತಿಲ್ವಲ್ಲ ದಾರಿ. ಇವಾಗ್ಲೇ ಹಿಂಗೈತಿ ಇಲ್ಲಿ. ಸಿಂಗಲ್ ಹತ್ತದೇ ಕಷ್ಟ ಐತೆ ಬೈಕು. ಅಂಥದ್ರಲ್ಲಿ ನಾನು ಸ್ಕೂಟಿ ತಗೊಬರ್ತೀನಿ ಅಂತ ನೆನ್ನೆ ಹೇಳ್ಬಿಟ್ಟಿದ್ದೆ. ಸ್ಕೂಟಿ ಏನಾದ್ರು ತಂದಿದ್ರೆ ಅಲ್ಲೇ ಎಲ್ಲಾರು ಕೆಳಗಡೆ ನಿಲ್ಲಿಸ್ಬಿಟ್ಟು ಬರ್ಬೇಕಿತ್ತು. ಇಲ್ಲಿಗೆ ಟ್ರ್ಯಾಕ್ಟರ್ಗಳು ಹತ್ತಿದಾವೆ ತುಂಬಾ. ಸೊ ಹಾಗಾಗಿ ಟ್ರ್ಯಾಕ್ಟರ್ಗಳು ಅರ್ಧ ಬಟನ್ ಟೈರ್ ಅಲ್ವಾ, ಕಿತ್ತಾಕ್ಬಿಡುತ್ತೆ ರೋಡ್ನ.
ಹಾಂ, ಇಲ್ಲೊಂಚೂರು ಉತ್ತಮ ಐತೆ. ಅಣ್ಣ ಹೇಳ್ತು ಬೇಡ ಹೋಗ್ಬೇಡ್ರಿ ಕಂಡ್ರಲ್ಲ ಅಂತೂ, ನಾನು ಕೇಳಿಲ್ಲ ಮಾತು. ಅಯ್ಯಪ್ಪ, ಇಲ್ಲಿ ನೋಡಿ ಕೈಯೆಲ್ಲ ರೆಡ್ ಆಗೋಯ್ತು. ಇದು ಹ್ಯಾಂಡಲ್ ಬಾರ್ ಹಿಡ್ದು ಹಿಡ್ದು ಕೈಯೆಲ್ಲ ರೆಡ್ ಆಗೋಗ್ಬಿಡ್ತು ಫುಲ್ಲು. ನಾನು ಸಾಗರ ಮಾತಾಡಿದ್ದೇನೆಂದ್ರೆ, ಈ ಜಾಗದಲ್ಲಿ ಓಲಾ ತಗೊಂಡ್ಬರ್ತೀವಿ ಅಂತ ಮಾತಾಡಿದ್ದು, ಓಲಾ ಎಲೆಕ್ಟ್ರಿಕ್ಕು ತಗೊಂಡ್ ಬರ್ತೀವಿ ಅಂತ ಮಾತಾಡಿದ್ದು. ಆಮೇಲೆ ನೀನು ಬೆಳಗ್ಗೆ ಏನಂದೆ ಸಚಿ?
ಸ್ಕೂಟಿನೇ ಆಗಲ್ಲ, ಓಲಾ ಎಲ್ಲಿಂದ ಹಗ್ಗ ಕಟ್ಕೊಂಡು ಎಳ್ಕ ಬರ್ಬೇಕಾಗುತ್ತೆ.
ಹಾಗೆ ಕಟ್ಕೊಂಡು ಎಳ್ಕೊಂಬರ್ಬೇಕು ಈ ರೋಡಿಗೆ ಇವಾಗ. ಫುಲ್ ಮಣ್ಣು, ಫುಲ್ ಜಲ್ಲಿ ಬಂಡೆ. ಇಲ್ಲಿ ಗಾಡಿ ಇಲ್ಲಿ ನಿಲ್ಸಿದ್ದೀನಿ. ಸೊ ಜೋರಾಗಿ ಏನಾದರೂ ಇಲ್ಲಿಂದ ಕಲ್ಲೇನಾದ್ರು ಸ್ಲಿಪ್ಪಾಗಿ ಇಲ್ಲಿಗೆ ಹೊಡೆದ್ರೆ ತೂತಾಗ್ಬಿಡ್ತಿದ್ದು. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದು ಎಪಿಸೋಡೇ ಬಿಟ್ಟಂಗೆ ಆಗ್ಬಿಡ್ತು ನನಗೆ ಅತ್ಲಾಗ ಫುಲ್ಲು ಈ ಗಾಡಿನಲ್ಲಿ. ನಮ್ಮಪ್ಪ ಏನಾದರೂ ನೋಡಬೇಕು ಈ ವಿಡಿಯೋನ, ಮಕ್ ಮಕ್ಕೆ ಹೊಡೆದು ಬಿಡ್ತಾರೆ, ಗಾಡಿ ತೊಗೊಂಡು ಎಲ್ಲೆಲ್ಲ ಹೋಗಿದ್ಯಾ ಅಂತ.
ಚೂರು ಚೂರು. ಹಾಂ ಹಾಂ, ಸಾಕು ಸಾಕು, ಹೊಡೀರಿ ಸರ್, ಅಲ್ಲಿ ನಿಲ್ಸೋಗೋಣ ಬನ್ನಿ.
ಎಲ್ಲಿ ಏಯ್ ಬೈಕ್ ನಿಲ್ಸೋಗಕ್ಕಾಗಲ್ಲ, ಕಾಡಿದು.
ಇಲ್ಲಿ
ಇಂಥ ಪರಿಸ್ಥಿತಿ ಬಂದ್ಬಿಟ್ಟು ನಾವು.
ಬೇಡ ಬನ್ನಿ. ಕಾಣಿಸ್ತಿದ್ದಲ್ಲ ಬೆಟ್ಟ, ಇಲ್ಲಿ ಟೋಟಲ್ 4 ದೇವಸ್ಥಾನಗಳಿದೆ.
ಹಾಂ ಹಾಂ,
ಅಲ್ಲಿಂದ ನಡ್ಕೊಬಂದು ಅಲ್ಲಿ ತಿರುಪತಿ ಬೆಟ್ಟ ಸಿಗುತ್ತೆ.
ಅದು ಚಿಕ್ಕ ತಿರುಪತಿ.
ಆ ಕಡೆ ಆ ಕಡೆ ಈ ಬೆಟ್ಟದ ಹಿಂದೆ ಚಿಕ್ಕ ತಿರುಪತಿ ಸಿಗುತ್ತೆ.
ಹ್ಞೂ ಹ್ಞೂ
ಹಂಗೆ ಹಿಂಗೆ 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 ಹೋಗಿ ಅಲ್ಲೊಂದು Sidrubetta ಅಂತ ಸಿಗುತ್ತೆ.
ಹಾಂ
ಫುಲ್ಲು ಬೆಟ್ಟದ ಲೈನಲ್ಲೇ ಇದೆ ಮೇಲ್ಗಡೆ, ಎಲ್ಲ ದೇವಸ್ಥಾನಗಳು ಬೆಟ್ಟದ ಮೇಲೆ ಇದೆ.
ಹಾಂ ಹಾಂ. ಈಗ ಟೋಟಲ್ ಎಷ್ಟು ಬೆಟ್ಟ ಇದಾವಳ? 4 ತಾನೇ ಇರೋದು ಇಲ್ಲಿಗ?
ಇಲ್ಲಿ 4 ಅಂದರೆ ಫುಲ್ಲು ಬೆಟ್ಟ ಒಂದು ಲೈನ್ ಆಗಿದೆ ಹಿಂಗೆ.
ಅಲ್ಲ, ಬೈಕ್ ಹೋಗ್ತಾವ? ಬೈಕ್ ಹೋಗಲ್ಲ, ಇದೊಂದಕ್ಕೆ ತಾನೇ ಬೈಕ್ ಹೋಗೋದು, ಅದು ಬೈಕ್ ಹೋಗಲ್ಲ.
ಬೈಕ್ ಹೋಗಲ್ಲ, ಟ್ರ್ಯಾಕ್ಟರ್ ಹೋಗುತ್ತಷ್ಟೇ.
ಹಾಂ
ಅಂದರೆ ದೇವ್ರುಗಳನ್ನ ಕರ್ಕೊಬರ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗೊತ್ತಾ, ಪುರ್ಲಳ್ಳಿ ಅಂತ ಒಂದಿದೆಯಲ್ಲ, ಅಲ್ಲಿಂದ ಟ್ರೆಕ್ಕಿಂಗ್ ಮಾಡಿದ್ರೆ ಒಂದೊಂದು ಬೆಟ್ಟದಿಂದ ಒಂದೊಂದು ಬೆಟ್ಟಕ್ಕೆ ಹೋಗ್ಬೋದು.
ಹಾಂ ಹಾಂ. ಒಂದೊಂದು ಬೆಟ್ಟದಿಂದ ಒಂದೊಂದು ಬೆಟ್ಟ, ಆ ಬೆಟ್ಟದಿಂದ ಈ ಬೆಟ್ಟ, ಈ ಕಡೆ ಈ ಕಡೆ ಈ ಕಡೆ ನಡ್ಕೊಂಡು ಈ ಬೆಟ್ಟಕ್ಕೆ ಬರೋ ಅಷ್ಟೊತ್ತಿಗೆ ಎಷ್ಟೊತ್ತಾತು?
ನಾವೊಂದ್ಸಲಿ ಒಂದು ಬೆಟ್ಟ ಇಳಿದು ಹತ್ತಿ ಮತ್ತೆ ಇಳಿದು ಇಲ್ಲೊಂದು ದೇವಸ್ಥಾನ ಇದೆಯಲ್ಲ ನಾವು ಹೋಗ್ತಿದ್ವಲ್ಲ, ಅಲ್ಲಿಗೆ ಹೋಗಿ ಮತ್ತೊಂದು ಬೆಟ್ಟ ಹತ್ತಿ ಊರಿಗೆ ಹೋಗಿದ್ವಿ.
ಹ್ಞೂ ಹಾಂ. ಸಖತ್ತಾಗೈತೆ ವ್ಯೂಸು, ವ್ಯೂ ಸಖತ್ತಾಗೈತಲ್ಲ, ತುಂಬ ಚೆನ್ನಾಗೈತೆ. ಒಳ್ಳೆ ಗಾಳಿ ಐತೆ, ತುಂಬ ಗಾಳಿ ಬರ್ತೈತೆ. ಇನ್ನೊಂದು ಸ್ವಲ್ಪ ದೂರ ಈ ಕಡೆ ಹಿಂಗೆ ಹತ್ಕೊಂಡು ಹೋದರೆ ಸ್ವಲ್ಪ ದೂರ ಹೋಗಬೇಕು. ಬೈಕೆಲ್ಲ ನಿಲ್ಸೀನಿ. ಸೊ ನೋಡಿದ್ರಲ್ಲ ವ್ಯೂ, ಬನ್ನಿ ಮೇಲ್ಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗೈತೆ ಅಂತ. ಇಷ್ಟು ಕಷ್ಟ ಪಡ್ಕೊಂಡು ಮೇಲೆ ಬಂದಿದ್ದೀವಿ, ಒಂದು ಒಳ್ಳೆ ದರ್ಶನ ಮಾಡಿಸ್ತೀನಿ ನಿಮಗೆ. ಗೊತ್ತಾ, ಕರಡಿಗಳು ಇದಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ ಹೇಳ್ತೀನಿ ನೋಡಿ. ಇದು ಕರಡಿದು ಕಕ್ಕ, ಕರಡಿದು. ಸೊ ಇಲ್ಲಿ ಬಂದು ಹಿಂಗೆ ವಾಕು ಈ ಕಡೆ ಎಲ್ಲ ಹೋಗೈತೆ. ಆ ತಾತ ಬೇರೆ ಎದುರಿಸ್ಬಿಟ್ಟಿತ್ತು ನನಗೆ ಕರಡಿ ಅಂತ.
ಅದೊಂದು ಹಾಂ ಒಬ್ರು ತಾತ ಇದ್ದಾರೆ. ಸರಿ ಸಾ, ನಾನೊಬ್ರು ಹೋಗ್ತೀನಿ.
ಆ ತಾತ ಏನಂದ್ರು ಅಂದ್ರೆ, ಎಂಥದ್ದು ಕರಡಿಗಳು ಬರ್ತವೆ ಸಂಜೆ ಅಂತ ಅಂದ್ರು. ಬಟ್ ಅದೇ ಆ ಕರಡಿಗಳ ಪುಣ್ಯ, ಸಂಜೆ ಬಂದ್ರೆ ಓಕೆ, ಅಷ್ಟೊತ್ತಿಗೆ ಹೋಗ್ಬಿಡ್ತೀವಿ ನಾವು. ಏನಂದ್ರೆ ಆಲ್ಮೋಸ್ಟ್ ಅಲ್ಲೂ ಬೈಕ್ಗಳು ಬರೋದು ಕಮ್ಮಿ ಅಂತ ಅನ್ಕೊಂತೀನಿ ನಾನು ಈ ರೂಟಲ್ಲಿ. ಟ್ರ್ಯಾಕ್ಟರ್ಗಳದ್ದು ಮಾರ್ಕು ಅದು ಸಚಿ, ಬರೀ ಟ್ರ್ಯಾಕ್ಟರ್ಗಳೇ ಬಂದಿದಾವೆ ಇಲ್ಲಿ.
ಹಾ, ಬರೀ ಟ್ರ್ಯಾಕ್ಟರ್.
ಸೊ ಬೈಕ್ ಬರೋದು ಕಮ್ಮಿ. ಸೊ ಇಲ್ಲೊಂದು ಸ್ವಲ್ಪ ಓಕೆ ಓಕೆ ಅನ್ನೋ ಥರ ಇದೆ ರೋಡು. ಸೊ ನೋಡಿ ರೋಡ
ಗಾಯ್ಸ್, ಈಗ ನಮ್ಮ ಏಜಲ್ಲಿ ಏನಾಗಿರುತ್ತೆ ಅಂದರೆ ಬರೀ ಹುಡುಗರಿಗೆ ಮನೆ ಟೆನ್ಷನ್ನು ಪ್ರಾಬ್ಲಮ್ಸ್ ಎಲ್ಲ ತುಂಬಿರುತ್ತೆ. ಅದ್ರ ಮಧ್ಯ ಒಂದು ಸ್ವಲ್ಪ ದಿನ ಇಲ್ಲ ಒಂದು 2 days time ಸಿಕ್ಕಿದಾಗ ಈ ಥರ ನೇಚರ್ ಮಧ್ಯೆ ಹೋಗಿ ನಿಮ್ಮ ಟೆನ್ಷನ್ಗಳೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಂದಿದ್ದಾಯ್ತು ಟೆಂಪಲ್ಗೆ. ಬಟ್ ಯಾರು ಇಲ್ಲ ಅನ್ಕೊಂತೀನಿ.
ಯಾರು ಇರಲ್ಲ ಸರ್, ಯಾರು ಇರಲ್ಲ.
ಹಾಂ, ಯಾರು ಇರಲ್ಲ. ಗಳು ಆಮೇಲೆ ಅನಿಮಲ್ಸ್ಗಳು ಚೀತಾ ಐತೆ ಅಂತ ಹೇಳ್ತಾರೆ, ನಿಜನೋ ಇಲ್ಲೋ ಗೊತ್ತಿಲ್ಲ. ನಮಗೂ ಸ್ವಲ್ಪ ಅಲ್ಲಿ ಕೆಳಗಡೆ ಹೇಳಿದಾಗ ಸ್ವಲ್ಪ ಭಯ ಆಗಿತ್ತು, ಭಯ ಭಯದಲ್ಲೇ ಬಂದಿದ್ದೀವಿ ಇವಾಗ. ನವಿಲ್ಗರಿ ಫೈನಲಾಗಿ ಒಂದು ನವಿಲ್ಗರಿ ಸಿಕ್ಕಾಯ್ತು ನನಗೆ. ಇದೊಂದೇ ನಾನು ಪಡ್ಕೊಂಡಿದ್ದು ಇಲ್ಲಿಗೆ ಬಂದು. ಗರುಡಗಂಬ ದೇವಸ್ಥಾನದ ಮುಂಭಾಗದಲ್ಲಿ ಐತೆ ಇದು. ಸೊ ಈ ಕಡೆ ಬಂದರೆ ಕಲ್ಲಿಂದ ಕಾಂಪೌಂಡ್ ಕಟ್ಬಿಟ್ಟವ್ರೆ. ಈ ಕಡೆ ನೋಡಿ ಸೌಂಡ್ಸ್ ನೋಡಿ, ಹಕ್ಕಿಗಳದ್ದು, ಹಕ್ಕಿಗಳ ಸೌಂಡು. ಯಾರಿಲ್ಲ ಗೈಸ್, ನಾನು ಸಚಿನ್ ಬಿಟ್ಟರೆ ಇಬ್ಬರೇ, ಯಾರು ಯಾರು ಇಲ್ಲ ಇಲ್ಲಿ. ಈ ಕಡೆ ಬನ್ನಿ ತೋರಿಸ್ತೀನಿ. ಎಂಟ್ರೆನ್ಸ್ ಇದೆ, ಬಟ್ ಆ ಕಡೆ ಹೋಗ್ತೀನಿ ನಾನು. ಇದು ಎಂಟ್ರೆನ್ಸು. ಸ್ಟಾರ್ಟಿಂಗ್ನಲ್ಲಿ ಒಂದು ಶಿವನ ಮೂರ್ತಿ ಇದೆ, ಹಿಂದೆ ಸರ್ಪ ಇದೆ. ಇದರಲ್ಲಿ ಬರ್ದಿದ್ದಾರೆ ಶಾಸನ, ಇದ್ರ ದೇವಸ್ಥಾನದ ಹಿಸ್ಟ್ರಿ ಬರ್ದಿದ್ದಾರೆ. ಅಂಥದ್ದು ಹಳೆಗನ್ನಡದಲ್ಲೈತೆ. ಈ ಒಂದು ಹಿಸ್ಟ್ರಿನ ಟ್ರಾನ್ಸ್ಲೇಟ್ ಮಾಡಿ ಓದಬೇಕಷ್ಟೆ. ಸೊ ಅದನ್ನು ಬಿಟ್ಟರೆ ಹನುಮನ ವಿಗ್ರಹ ಐತೆ, ಡ್ಯಾಮೇಜ್ ಮಾಡಿಬಿಟ್ಟವ್ರೆ ಕೆತ್ತಿ ಕೆತ್ತಿ. ದೇವರಿಗೆ ಹರಕೆನ ಹೊತ್ಕೊಂಡ್ರೆ ಅವರು ಅದು ಹರಕೆ ಈಡೇರ್ತು ಅಂದರೆ ಇಲ್ಲಿ ಬಂದ್ಬಿಟ್ಟು ದೇವರಿಗೆ ಪ್ರಸಾದ ಮತ್ತು ತಳಿಗೆ ಈ ಥರ ಮಾಡ್ತಾರಲ್ಲ. ಸೊ ಆ ತಳಿಗೆದು ಮನೆ ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ ಇಲ್ಲಿ, ಇದು ತಳಿಗೆದು ಮನೆ. ಇಲ್ಲಿ ಒಲೆ ಹೂಡ್ಲಿಕ್ಕೆ ಜಾಗ ಇದೆ. ಸೌದೆಗಳೆಲ್ಲ ಇಲ್ಲೇ ಸಿಗುತ್ತೆ, ಕಾಡಲ್ವಾ, ಸೊ ಸೌದೆ ಎಲ್ಲ ಸಿಗುತ್ತೆ. ಸೊ ಇಲ್ಲೆಲ್ಲ ಅಡುಗೆ ಮಾಡಲಿಕ್ಕೆ ಅಂತ ಮನೆ. ಇಲ್ಲಿ ಆಲ್ರೆಡಿ ನೋಡಿ ಒಂದ್ಸಲಿ ಒಲೆ ಹೂಡ್ಬಿಟ್ಟು ಹೋಗಿದ್ದಾರೆ ಎಲ್ಲ. ಸೊ ಇದು ತಳಿಗೆ ಮನೆ. ಸೊ ಗೈಸ್ ನೋಡಿ, ಗರುಡದ್ದು ಇದು ಫೆದರು, ಗರುಡದ್ದು. ಸೊ ಗೈಸ್ ಇದು ಒಳಗಡೆ, ಓ ಯಾಕೋ ಹೊಡಿತೈತೆ ಗುರು. ಓ ಹೋ ಹೋ, ಆಗಿನ ಕಾಲದಲ್ಲೆಲ್ಲ ಈ ಗುಡ್ಡದಲ್ಲೆಲ್ಲ ಬಂದ್ಬಿಟ್ಟು ಕಟ್ಬಿಟ್ಟವ್ರಲ್ಲ, ಏನಿಲ್ಲ ಟೆಕ್ನಾಲಜಿ. ಅವಾಗಿಂದ ಇದರಲ್ಲಿ ಟೆಕ್ನಾಲಜಿನೇ ಇರಲಿಲ್ಲ,
ಈಗ ನಮ್ಮ ಹತ್ರ ಟ್ರ್ಯಾಕ್ಟರ್ ಇದ್ರು ಏನು ಮಾಡಲ್ಲ.
ಏನೂ ಮಾಡಲ್ಲ ನಮ್ಮವರು. ಬಟ್ ಅವಾಗಿನ ಕಾಲದಲ್ಲಿ ಇದನ್ನೆಲ್ಲ ಕ್ಯಾರಿ ಮಾಡಿಬಿಟ್ಟು ಇದರಲ್ಲಿ ಕಲ್ಲಲ್ಲಿ ಇದನ್ನೆಲ್ಲ ಕಿತ್ತಿದ್ದಾರೆ. ಹಾಂ, ಎಷ್ಟು ಕಷ್ಟಪಟ್ಟಿರ್ಬೋದು ಅವಾಗೆಲ್ಲ.
ಬನ್ನಿ ಒಳಗೋಗೋಣ.
ಇಲ್ಲೊಂದು ಆವರಣ. ಸೊ ಇಲ್ಲಿ ನೋಡಿ ಕಲ್ಲಿನ ಡಿಸೈನು, ಶಿವನ ವಾಹನ. ಸೊ ಶಿವನ ಮೂರ್ತಿ ಮುಂದೆ ಯಾವಾಗಲೂ ನಂದಿ ಕೂತಿರುತ್ತೆ. ಸೊ ನಂದಿ ನೋಡ್ತಾ ಇದ್ದೀರಾ. ಅದಾದಮೇಲೆ ದರ್ಶನ ಇವಾಗಲೇ ಮಾಡ್ಕೊಂಬಿಡಿ. ಸೊ ಹೊಂಡ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಆ ಕಡೆ ಇದೆ ಟೆಂಪಲ್ಲು, ಆ ಟೆಂಪಲ್ ಪಕ್ಕದಲ್ಲಿ ಒಂದು ಹೊಂಡ ಇದೆ. ತುಂಬ ವರ್ಷಗಳಿಂದ ನೀರು ನಿಂತ್ಬಿಟ್ಟೈತೆ ಇಲ್ಲಿ, ನೀರು ತುಂಬ ಗಲೀಜಾಗೈತೆ. ಸೊ ಹೊಂಡ ನೋಡಿ, ಹೊಂಡ ತೋರಿಸ್ತೀನಿ ಯಾವ ರೇಂಜಿಗೆ ಗ್ರೀನ್ ಆಗೈತೆ ಅಂದರೆ ಪ್ಯೂರ್ ಗ್ರೀನ್ ಆಗಿಬಿಟ್ಟೈತಿದು. ಸೊ ಹೊಂಡ ಮಳೆಗಾಲದಲ್ಲಿ ಏನಾದರೂ ತುಂಬಿದ್ರೆ ಇಲ್ಲಿ ಇರೋಂಥ ಅನಿಮಲ್ಸ್ಗಳಿಗೆ ನೀರು ಯೂಸ್ ಆಗುತ್ತೆ ಈ ಹೊಂಡದಲ್ಲಿ. ಒಂದು ಬ್ಯೂಟಿಫುಲ್ ಆಗಿರೋ ಲೊಕೇಶನ್ಗೆ ಬರ್ತೀರಾ, ಓಕೆನಾ? ಸೊ ಟೆಂಪಲ್ ಸುತ್ತಾಡ್ತೀರಾ, ನೋಡ್ತೀರಾ, ಈ ವೆದರ್ ತುಂಬ ಇಷ್ಟ ಆಗುತ್ತೆ. ಬಟ್ ಏನು ಗೊತ್ತಾ, ನೀವು ದಯವಿಟ್ಟು ಬಾಟಲ್ಗಳನ್ನೆಲ್ಲ ಎತ್ಕೊಂಡು ಬರ್ತೀರಲ್ಲ, ಸೊ ಅದನ್ನು ನೀವು ರಿಟರ್ನ್ ಕ್ಯಾರಿ ಮಾಡಿಬಿಡಿ ಆಯಿತಾ. ಯಾಕಂದರೆ ಈ ಒಂದು ನೇಚರ್ಗೆ ಸೇರಿಸಿದಾಗ ಏನಾಗುತ್ತೆ ಅಂದರೆ ಇಡೀ ಎಂಟೈರ್ ವಾತಾವರಣ ಹಾಳಾಗೋಗುತ್ತೆ. ಈ ನೋಡಿ ಇಷ್ಟು ಬಾಟಲ್ಸ್ಗಳು ಸುತ್ತ ದೇವಸ್ಥಾನ ಸುತ್ತ ಎಸ್ತಿದ್ದೀರಾ, ಈ ಗ್ಲಾಸ್ಗಳನ್ನ ಕುಡಿತೀರಾ, ನೀರನ್ನ ಎಂಜಾಯ್ ಮಾಡಿ ಪರಿಸರನ. ಬಟ್ ಏನಂದ್ರೆ ಹಾಳು ಮಾಡ್ಲಿಕ್ಕೆ ಹೋಗ್ಬೇಡಿ. ನೋಡಿ ಎಷ್ಟೊಂದು ಬಾಟಲ್ಸ್ಗಳೈತೆ, ಇದನ್ನೆಲ್ಲ ತುಂಬ ದೇವಸ್ಥಾನ ಸುತ್ತ ಎಲ್ಲ ಹಾಕ್ಬಿಟ್ಟಿದ್ದೀರಾ, ಓಕೆನಾ? ಪರಿಸರನ ಹಾಳು ಮಾಡಬೇಡಿ ಆಯ್ತಾ. ಈಗ ಏನಂದ್ರೆ ಈ ಪ್ರಕೃತಿ ನೋಡ್ಲಿಕ್ಕೆ ಅಂತ ಬರ್ತೀರಾ, ಓಕೆನಾ? ನೋಡ್ಬಿಟ್ಟು ಆರಾಮಾಗಿ ಏನು ತಗೊಂಡ್ ಬಂದಿರ್ತೀರಾ ಕವರ್ಗಳು, ಬಾಟಲ್ಗಳನ್ನ ರಿಟರ್ನ್ ತಗೊಂಡೋಗಿ. ಯಾಕಂದ್ರೆ ಸುಮ್ಮನೆ ಈ ನೇಚರ್ನ ಹಾಳು ಮಾಡಿದ್ರೆ ಯಾರು ಕ್ಲೀನ್ ಮಾಡೋರಿಲ್ಲ ಇಲ್ಲಿ. ಸೊ ಗೈಸ್, ಓವರಾಲ್ ಆಗಿ ನಾನು ನಿಮಗೆ ಟೆಂಪಲ್ ಫುಲ್ ತೋರಿಸಿದ್ದೀನಿ. ಸೊ ಇವಾಗ ನಮ್ಮ ಒಂದು ವ್ಲಾಗನ್ನು ಎಂಡ್ ಮಾಡೋ ಸಮಯ. ಸೊ ನಾನಿವಾಗ ನನ್ನ ವ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿವರೆಗೂ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಗೈಸ್. ಬಾಯ್.